The future of museum in rapidly changing communities ಎಂಬ ಘೋಷವಾಕ್ಯದಡಿ ಅಂತಾರಾಷ್ಟ್ರೀಯ ವಸ್ತು ಸಂಗ್ರಹಾಲಯ ದಿನಾಚರಣೆ ಪ್ರಯುಕ್ತ ಪುರಾತತ್ವ ಸಂಗ್ರಹಾಲಯಗಳು ಮತ್ತು ಪರಂಪರೆ ಇಲಾಖೆ ವತಿಯಿಂದ ಮಡಿಕೇರಿಯ ಸರ್ಕಾರಿ ವಸ್ತು ಸಂಗ್ರಹಾಲಯದಲ್ಲಿ ನಾಣ್ಯಗಳ ಪ್ರದರ್ಶನ ಏರ್ಪಡಿಸಲಾಗಿತ್ತು. ಹೆಸರಾಂತ ನಾಣ್ಯ ಮತ್ತು ನೋಟುಗಳ ಸಂಗ್ರಹಕಾರ ಪಿ.ಕೆ. ಕೇಶವಮೂರ್ತಿ ಅವರು ಸಂಗ್ರಹಿಸಿಟ್ಟುಕೊಂಡಿರುವ ಪ್ರಾಚೀನ ನಾಣ್ಯಗಳ ಪ್ರದರ್ಶನ ಗಮನ ಸೆಳೆಯಿತು. ನಾಣ್ಯ, ನೋಟುಗಳ ಅಪೂರ್ವ ಸಂಗ್ರಹವೇ ಇಲ್ಲಿ ಅನಾವರಣಗೊಂಡಿತ್ತು. ಗತಕಾಲದ ಘಟನೆಗಳಿಗೆ ಸಾಕ್ಷಿಯಾಗಿದ್ದ ನೂರಾರು ವರ್ಷಗಳ ಹಳೆಯ ಅಪೂರ್ವ ನಾಣ್ಯಗಳು, ನೋಟುಗಳು ಇತಿಹಾಸದ ನೆನಪುಗಳ ಬುತ್ತಿಯನ್ನು ಬಿಚ್ಚಿಟ್ಟವು. ಇತಿಹಾಸದ ತಿಳುವಳಿಕೆಯೊಂದಿಗೆ ಜ್ಞಾನಾರ್ಜನೆಯು ವಿಸ್ತರಿಸಿತು.
ಎಲ್ಲರಿಗೂ ಅಂತಾರಾಷ್ಟ್ರೀಯ ವಸ್ತು ಸಂಗ್ರಹಾಲಯ ದಿನಾಚರಣೆಯ ಶುಭಾಶಯಗಳು. ಪುರಾತತ್ವ ಸಂಗ್ರಹಾಲಯಗಳು ಮತ್ತು ಪರಂಪರೆ ಇಲಾಖೆ ಮಡಿಕೇರಿ ವತಿಯಿಂದ ಮೇ 18 ಇಂದು ಕೇಶವಮೂರ್ತಿ ಪಿ.ಕೆ. ಹುಣಸೂರು ಇವರ ನಾಣ್ಯಗಳು ಮತ್ತು ನೋಟುಗಳ ಪ್ರದರ್ಶನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿರುತ್ತದೆ. ಅವರಲ್ಲಿ ಅತ್ಯಂತ ಅಮೂಲ್ಯವಾದ ನಾಣ್ಯಗಳು ಮತ್ತು ನೋಟುಗಳಿದೆ. ಕುಶಾನರ ಕಾಲದಿಂದ, ಅಂದರೆ ಪಂಚ್ಮಾರ್ಕ್ ಕಾಯಿನ್ಸಿಂದ ಇತ್ತೀಚಿನವರೆಗೆ RBI ಅವರು ರಿಲೀಸ್ ಮಾಡಿರೋವರೆಗೂ ಕಾಯಿನ್, ಅಪರೂಪದ ಕಾಯಿನ್ಗಳಿವೆ ಮತ್ತು ನೋಟುಗಳ ಪ್ರದರ್ಶನವನ್ನು ಇವತ್ತು ಏರ್ಪಡಿಸಿದ್ದೀವಿ. ಆಸಕ್ತರು ಮತ್ತು ಸಾರ್ವಜನಿಕರು ಬಂದು ಇದರ ಸದುಪಯೋಗ ಪಡ್ಕೋಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ.
ಕ್ರಿಸ್ತಪೂರ್ವ 5ನೇ ಶತಮಾನದಲ್ಲಿ ಬಳಕೆಗೆ ಬಂದ ಭಾರತದ ಮೊಟ್ಟಮೊದಲ ಪಂಚ್ಮಾರ್ಕ್ ನಾಣ್ಯಗಳು, ಗ್ರೀಕ್, ರೋಮನ್, ಕುಶಾನರು, ಗುಪ್ತ, ಶಾತವಾಹನ, ಕದಂಬ, ಚೋಳ, ಪಾಂಡ್ಯ ಮುಂತಾದ ಪ್ರಾಚೀನ ಭಾರತದ ನಾಣ್ಯಗಳನ್ನು ಪ್ರದರ್ಶನಕ್ಕಿಡಲಾಗಿತ್ತು. ಮೊಘಲ್ ಸಾಮ್ರಾಜ್ಯದ ಅಕ್ಬರ್, ಜಹಂಗೀರ್, ಶಹಜಹಾನ್, ಔರಂಗಜೇಬ್ ಮುಂತಾದವರ ನಾಣ್ಯಗಳು, ಸ್ವಾತಂತ್ರ್ಯ ಪೂರ್ವದ ಬ್ರಿಟಿಷರು, ಪೋರ್ಚುಗೀಸರು ಮತ್ತು ಸ್ವತಂತ್ರ ಭಾರತದ ನಾಣ್ಯ, ನೋಟುಗಳು, ತಾಮ್ರ, ಬೆಳ್ಳಿ, ಚಿನ್ನ, ಸೀಸ, ಹಿತ್ತಾಳೆ ಮುಂತಾದ ಲೋಹದ ನಾಣ್ಯಗಳು ಗಮನ ಸೆಳೆದವು. ಚಲಾವಣೆಯಿಂದ ಹಿಂತೆಗೆದುಕೊಂಡ ನೋಟುಗಳು ಕಾಣಸಿಕ್ಕವು. ಮುದ್ರಾ ರಾಕ್ಷಸನ ಹಾವಳಿಯ ದೋಷವುಳ್ಳ ವಿಚಿತ್ರ ಆಕಾರದ ನಾಣ್ಯ, ನೋಟುಗಳು ಕುತೂಹಲ ಮೂಡಿಸಿದವು. ಕೇಶವಮೂರ್ತಿ ಅವರು ಕರ್ನಾಟಕ ಮಾತ್ರವಲ್ಲದೆ ಕೇರಳ, ತಮಿಳುನಾಡು, ಮಹಾರಾಷ್ಟ್ರ ಸೇರಿದಂತೆ ದೇಶಾದ್ಯಂತ ಸಂಚರಿಸಿ ನಾಣ್ಯ, ನೋಟು ಮತ್ತು ಸ್ಟಾಂಪ್ಗಳನ್ನು ಪ್ರದರ್ಶನಕ್ಕಿಟ್ಟು ಸಾರ್ವಜನಿಕ ವೀಕ್ಷಣೆಗೆ ಮುಕ್ತ ಅವಕಾಶ ಮಾಡಿಕೊಡ್ತಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ಕೇಶವಮೂರ್ತಿ ಅಂತ ಹೇಳಿದ್ದೇನೆ. ಇಲ್ಲಿ ಮಡಿಕೇರಿನಲ್ಲಿ ಈಗಾಗಲೇ ನನ್ನ ಪ್ರದರ್ಶನ ಬೇಕಾದಷ್ಟು ಸರಿ ಆಗಿದೆ. ಇದು 169ನೇ ಪ್ರದರ್ಶನ ನಡೀತಾ ಇದೆ. ಈ ದಿನ ಒಂದು ವಿಶೇಷವಾದದ್ದು, ಇಡೀ ಪ್ರಪಂಚದಲ್ಲಿ ಮ್ಯೂಸಿಯಂ ಡೇ ಅಂತ ಹೇಳಿದ್ರೆ ಸಂಗ್ರಹಾಲಯಗಳ ದಿನ ಅಂತ ಒಂದು ಈ ದಿನನ ಡಿಕ್ಲೇರ್ ಮಾಡ್ತಾರೆ. ಕಳೆದ ವರ್ಷ ಮೈಸೂರಲ್ಲಿ ಎಕ್ಸಿಬಿಷನ್ ಮಾಡಿದ್ದೆ, ಈ ವರ್ಷ ಇಲ್ಲಿ ಕರೆದಿದ್ದಾರೆ. ಇಲ್ಲಿ ಮೊದಲು ಕೂಡ ಪ್ರದರ್ಶನ ಆಗಿತ್ತು. ನಾನು ಮಡಿಕೇರಿಲಿ ಇರೋ ಹಾಗೇ 1985ರಿಂದ ನಾನು ನಾಣ್ಯ ನೋಟು ಸಂಗ್ರಹ ಪ್ರಾರಂಭ ಮಾಡಿದೆ. ಮೊದಲನೇ ಪ್ರದರ್ಶನ ಕೂಡ ಇಲ್ಲೇ ನಡೆದಿತ್ತು. ಈಗಲೂ ಕೂಡ ಇದು 169ನೇ ಪ್ರದರ್ಶನ.
ಆ ಮೊದಲನೇ ಪ್ರದರ್ಶನಕ್ಕಿಂತ ಇದರಲ್ಲಿ ತುಂಬ ತುಂಬ ವೆರೈಟಿಗಳು ನೋಡಲಿಕ್ಕೆ ತುಂಬ ಇದೆ. ನಮ್ಮ ನಾಣ್ಯ ಇದು ಶುರುವಾಗಿದ್ದು 500 BC ನಾಣ್ಯ ಪದ್ಧತಿ. ಅದನ್ನು ಪಂಚ್ಮಾರ್ಕ್ ಕಾಯಿನ್ಸ್ ಅಂತ ಕರೀತಾ ಇದ್ದು. ಪಂಚ್ಮಾರ್ಕ್ ಕಾಯಿನ್ಸಿಂದ ಶುರುವಾಗಿ ಬೇರೆ ಬೇರೆ ವಂಶಗಳು, ಕುಶಾನ, ಗುಪ್ತ, ಚೋಳ, ಪಲ್ಲವ, ಪಾಂಡ್ಯ, ಚೇರ, ಆಮೇಲೆ ಡೆಲ್ಲಿ ಆಳಿದ ಸುಲ್ತಾನರು, ಈ ಥರದ ಎಲ್ಲ ನಾಣ್ಯಗಳು, ನೋಟು ನಾಣ್ಯಗಳಿದೆ. ಆಮೇಲೆ ಬ್ರಿಟಿಷ್ ಸಾಮ್ರಾಜ್ಯ ಪೀರಿಯಡಲ್ಲಿ ಬೇಕಾದಷ್ಟು ಪ್ರಿನ್ಸ್ಲಿ ಸ್ಟೇಟ್ ಅಂತಿತ್ತು, ಅವ್ರದ್ದು ನಾಣ್ಯಗಳು. ಸ್ವಾತಂತ್ರ್ಯ ಬಂದ ಮೇಲೆ ಆಮೇಲೆ ಬ್ರಿಟಿಷರದು ನಾಣ್ಯಗಳು, ಸ್ವಾತಂತ್ರ್ಯ ಬಂದ ಮೇಲೆ ಬೇಕಾದಷ್ಟು ನಾಣ್ಯಗಳು, ಹೈದರಾಬಾದ್ ನಾಣ್ಯಗಳು ಎಲ್ಲ ಇದೆ. ಅದರ ಜೊತೆಯಲ್ಲಿ ಈಗ ಚಿನ್ನದ ನಾಣ್ಯಗಳಲ್ಲಿ ತುಂಬ ವಿಜಯನಗರನ ಸಾಮ್ರಾಜ್ಯನ ಸ್ವರ್ಣಯುಗ ಅಂತ ಕರೀತಾ ಇದ್ರು. ಹಾಗಾಗಿ ವಿಜಯನಗರದ ಹೆಚ್ಚು ಕಡಿಮೆ ಒಂದು 70-80 ಚಿನ್ನದ ನಾಣ್ಯಗಳಿದೆ. ಕರ್ನಾಟಕದ ನಾಣ್ಯಗಳಲ್ಲಿ ಭಾರಿ ಪುರಾತನ ಅಂತ ಹೇಳಿದ್ರೆ BCನಲ್ಲಿ, ಅಂದರೆ ಬಿಫೋರ್ ಕ್ರೈಸ್ಟ್ ಶುರು ಆಗಿದ್ದು ಆನಂದ ವಂಶದ ಲೆಡ್ ಕಾಯಿನ್, ಅದು ಕೂಡ ಇದೆ. ಇಡೀ ಪ್ರಪಂಚದ ನಾಣ್ಯ ನೋಟುಗಳು ಇದೆ ಇಲ್ಲಿ. ಆಮೇಲೆ ಬ್ರಿಟಿಷರ ನೋಟುಗಳು ಮತ್ತು ಸ್ವಾತಂತ್ರ್ಯ ಬಂದ ಮೇಲೆ ಬಿಡುಗಡೆ ಆಗಿದ್ದ ನೋಟುಗಳೆಲ್ಲ ಇದೆ. ವರ್ಷದಿಂದ ವರ್ಷಕ್ಕೆ ಇದು ಜನರಲ್ಲಿ ತುಂಬ ಆಸಕ್ತಿ ಬರ್ತಾ ಇರೋದ್ರಿಂದ ನಾವು ಬೆಂಗಳೂರಲ್ಲಿ ಒಂದು ಕ್ಲಬ್ ಕೂಡ ಶುರು ಮಾಡಿದ್ವಿ, ಕನ್ನಡ ನಾಡು ನಾಣ್ಯ ಸಂಘ ಅಂತ. ಅದಕ್ಕೆ ಲೈಫ್ ಮೆಂಬರ್ ನಾನು. ಪ್ರತಿ ತಿಂಗಳು ಅಲ್ಲಿ ಮೀಟಿಂಗ್ ನಡೆಯುತ್ತೆ. 1200 ಜನ ಈಗಾಗಲೇ ಇದ್ದಾರೆ. ನಾವು ಯಾರೇ ಕೇಳಿದ್ರು ಕೂಡ ಅವ್ರಿಗೆ ನಾವು ಇದ್ರ ಬಗ್ಗೆ ಡೀಟೇಲ್ಸ್ ಎಲ್ಲ ಹೇಳ್ತೇವೆ. ಅವ್ರಿಗೆ ಇಂಟ್ರೆಸ್ಟ್ ಇತ್ತು ಅಂತ ಹೇಳಿದ್ರೆ ಗೈಡ್ ಕೂಡ ಮಾಡ್ತೇವೆ. ಕಳೆದ ವರ್ಷಕ್ಕಿಂತ ಇಲ್ಲಿ ತುಂಬ ಚೆನ್ನಾಗಿ ನಡೀತಾ ಇದೆ ಇಲ್ಲಿ. ಯಾಕಂದರೆ ಇಡೀ ಕರ್ನಾಟಕದಲ್ಲಿ ಈ ಮ್ಯೂಸಿಯಮನ್ನು ಅರೇಂಜ್ ಮಾಡಿದಷ್ಟು ನೀಟಾಗಿ ಎಲ್ಲೂ ಕೂಡ ಮಾಡಿಲ್ಲ. ಈ ಮ್ಯೂಸಿಯಂಗೆ ಸಾಕಷ್ಟು ಜನ ಡೊನೇಟ್ ಮಾಡಿದ್ದಾರೆ ಕಾಯಿನ್ಸನ್ನು. ನಾನು ಇಲ್ಲಿ ಕ್ಯೂರೇಟರ್ ರೇಖಾ ಅನ್ನೋರ ಜೊತೆಯಲ್ಲಿ ಮಾತಾಡಿದ್ದೇನೆ. ನೀವು ಸುಮ್ಮನೆ ಇಟ್ಕೊಂಡು ಪ್ರಯೋಜನ ಎಲ್ಲ ತೋರಿಸ್ತಾ ಇರಬೇಕು ಜನಕ್ಕೆ ಅಂತ ಹೇಳಿದ್ದೇನೆ. ಎಲ್ಲ ಕಾಯಿನ್ಸ್ಗಳನ್ನೆಲ್ಲ ಡಿಸ್ಪ್ಲೇ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿ ಎಲ್ಲ ಕೊಟ್ಟಿದ್ದೀವಿ. ಆ ಕಾಯಿನ್ಸ್ ಯಾರ್ಯಾರು ಇಲ್ಲಿ ಕೊಟ್ಟಿದ್ದಾರೆ ಅವ್ರ ಹೆಸರು, ಆ ಕಾಯಿನ್ ವಿವರ ಎಲ್ಲ ಪ್ರತಿಯೊಂದನ್ನು ಇಲ್ಲಿ ಇಟ್ಟಿದ್ದೀವಿ. ಹಾಗಾಗಿ ತುಂಬ ಇಲ್ಲಿ ಟೂರಿಸ್ಟ್ ಪ್ಲೇಸ್ ಆಗಿರೋದ್ರಿಂದ ಈಗಾಗಲೇ ಹೆಚ್ಚು ಕಡಿಮೆ ಬೆಳಗ್ಗೆಯಿಂದ ಈಗಾಗಲೇ 500-1000 ಜನ ಬಂದಿದ್ದಾರೆ. ಹಾಗಾಗಿ ಒಳ್ಳೆ ಹೆಸರು ಇದೆ ಈ ಮ್ಯೂಸಿಯಂಗೆ ಕೂಡ. ನನ್ನ ಪ್ರದರ್ಶನ ಇಲ್ಲಿ 169 ಈಗ ನಡೀತಾ ಇದೆ.
ಕಾಯಿನ್ ಕಲೆಕ್ಷನ್ ಹೇಗೆ ಮಾಡ್ತೀವಿ?
ನಾನು ಮೊದಲು ಸ್ಟ್ಯಾಂಪ್ಸ್ ಕಲೆಕ್ಟ್ ಮಾಡ್ತಾ ಇದ್ದೆ. ಮಡಿಕೇರಿಗೆ ಬಂದ ಹೊಸದಲ್ಲಿ ನನ್ನ ಸ್ಟ್ಯಾಂಪ್ಸ್ ಎಲ್ಲ ಇಲ್ಲಿ ವೆದರ್ಗೆ ಹಾಳಾಯಿತು. ಆಮೇಲೆ ಇಲ್ಲಿ ಡಾಕ್ಟರ್ ಪಾಟ್ಕರ್, NG Vasudeva, ಸ್ವಲ್ಪ ಜನ ಇದ್ದವರು ಕಾಯಿನ್ಸ್ ಏನೂ ಆಗೋದಿಲ್ಲ, ಬೇಕಾದರೆ ನೋಡಿ ಅಂತೆಲ್ಲ. ಮಹಾಲಿಂಗೇಶ್ವರ ಭಟ್ ಅಂತ ಒಬ್ಬರಿದ್ರು ಏತಡ್ಕ, ಅವರು ಕಾನ್ವೆಂಟಲ್ಲಿ ಹಿಂದಿ ಮಾಸ್ಟರ್ ಆಗಿದ್ದರು. ಇವರೆಲ್ಲರ ಜೊತೆಯಲ್ಲಿ ಸೇರಿಕೊಂಡು ನಾನು ಕಾಯಿನ್ ಕಲೆಕ್ಷನ್ ಶುರು ಮಾಡಿದೆ. ಇಡೀ ಕರ್ನಾಟಕ ಮತ್ತು ಇಡೀ ಇಂಡಿಯಾದಲ್ಲಿ ಓಡಾಡಿದ್ದೀನಿ. ಬೇಕಾದಷ್ಟು ಜನ ಡೀಲರ್ಸ್ ಎಲ್ಲ ಪರಿಚಯ ಇದ್ದಾರೆ ನನಗೆ. ಹಾಗಾಗಿ ಅಂಥವ್ರ ಹತ್ರ ಎಲ್ಲ ಸಿಗುತ್ತೆ. ನಮ್ಮ ಹತ್ರ ಇರೋದನ್ನು ಎಕ್ಸ್ಚೇಂಜು ಮಾಡ್ಕೊಳ್ತೇವೆ ಅಥವಾ ದುಡ್ಡು ಕೊಟ್ಟು ತೊಗೊಳ್ತೇವೆ. ಸುಮಾರು ಜನ ಡೊನೇಟ್ ಕೂಡ ಮಾಡಿದ್ದಾರೆ ನನಗೆ. ಇಲ್ಲಿ ಒಂದು ಟಿಪ್ಪು ಡಬಲ್ ರುಪಿ ಇದೆ ಅಂತ ಅದನ್ನು ಇಲ್ಲಿ ಚಟ್ಟೋಳಿ ಎಸ್ಟೇಟಿಂದ CP Appanna ಅವರು, ಅವ್ರ ಮಗ ಪೊನ್ನಪ್ಪನವ್ರು ಕೊಟ್ಟಿದ್ದಾರೆ. ತುಂಬ ಅಪರೂಪವಾದ ಕಲೆಕ್ಷನ್ ಎಲ್ಲ ನಮ್ಮಲ್ಲಿ ಇದೆ.
ಈ ಶೋ ಫ್ರೀ ಆಗಿ?
ಹೌದು, ಇದು ಫ್ರೀಯಾಗಿ ಎಲ್ಲೇ ಎಲ್ಲೇ ಆದರೂ ಕೂಡ ನಾವು ಫ್ರೀಯಾಗಿ ಇದು 50ನೇ ಎಕ್ಸಿಬಿಷನ್ ಸೋಮವಾರಪೇಟೆಯಲ್ಲಿ ಆದಾಗ ಮಾತ್ರ ಅಲ್ಲಿ ಅವರು ನಂಜಮ್ಮ ಕಲ್ಯಾಣ ಮಂಟಪದಲ್ಲಾಗಿತ್ತು, ಅಲ್ಲಿ ಮಾತ್ರ ಅವರು ಚಾರ್ಜ್ ಮಾಡಿದರು. ಆದರೆ ನಾವು ಮಿನಿಮಮ್ ಎಕ್ಸ್ಪೆಂಡಿಚರ್ ಕೊಡೋದಾದರೆ ನಾವು ಬರ್ತೇವೆ, ಎಲ್ಲಾದರೂ ಕೂಡ ಪ್ರದರ್ಶನ ಏರ್ಪಡಿಸ್ತೇವೆ. ಪರ್ಟಿಕ್ಯುಲರ್ಲಿ ಮಕ್ಕಳು ಅಥವಾ ಹಿಸ್ಟೋರಿಯನ್ಸ್ ಬರಬೇಕು, ಅವರಿಗೆ ತುಂಬ ಇಂಟ್ರೆಸ್ಟಿಂದ ನೋಡಲಿಕ್ಕೆ ಬೇಕಾದಷ್ಟು ವೈವಿಧ್ಯತೆ ಇಲ್ಲಿದೆ.
ಒಟ್ಟು ಎಷ್ಟು ಕಾಯಿನ್ಸ್?
ಇಲ್ಲ ಮೇಡಮ್, ಆ ರೀತಿ ಟೋಟಲ್ ಎಷ್ಟಿದೆ ಅಂತ ಇಲ್ಲಿವರೆಗೂ ಕೌಂಟ್ ಮಾಡೋಕ್ಕೆ ಹೋಗಿಲ್ಲ. ಯಾಕಂದರೆ ಇಲ್ಲಿ ಪ್ರದರ್ಶನಕ್ಕೆ ಅಂತ ಏನು ರೆಡಿ ಮಾಡ್ಕೊಂಡು ಬಂದಿದ್ದೀನಿ ಅದು ಮಾತ್ರ ಇದೆ. ಇದರ ದುಪ್ಪಟ್ಟು ಅಥವಾ ಎಷ್ಟು ಅಂತ ಹೇಳಲಿಕ್ಕಾಗೋದಿಲ್ಲ, ತುಂಬ ತುಂಬ ಇದೆ.
ಪ್ರದರ್ಶನಕ್ಕೆ ಜಿಲ್ಲಾಧಿಕಾರಿ ವೆಂಕಟರಾಜ್ ಚಾಲನೆ ನೀಡಿದರು. ಸಾರ್ವಜನಿಕರು ಹಾಗೂ ಪ್ರವಾಸಿಗರು ಇಲ್ಲಿಗೆ ಭೇಟಿ ನೀಡಿ ಪುರಾತನ ವಸ್ತುಗಳನ್ನು ಕಣ್ತುಂಬಿಕೊಂಡರು. ಕೇಶವಮೂರ್ತಿ ಅವರು ವೀಕ್ಷಕರಿಗೆ ನಾಣ್ಯಗಳ ಬಗ್ಗೆ ಮಾಹಿತಿ ನೀಡಿದರು. ಕುತೂಹಲಕಾರಿ ಸಂಗತಿಗಳನ್ನು ತಿಳಿಸಿಕೊಟ್ಟರು.